Hello friends, chill with siblings ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು meesho ಪ್ರಾಡಕ್ಟ್ಸನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಈಗಾಗಲೇ ಇದನ್ನು ಪರ್ಚೇಸ್ ಮಾಡಿರ್ಬೋದು ಅಥವಾ ಪರ್ಚೇಸ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದರೆ ಈ ವಿಡಿಯೋ ನಿಮಗೋಸ್ಕರ. ಈ ಪ್ರಾಡಕ್ಟ್ಸ್ ಆಲ್ರೆಡಿ ನೀವು ತಮ್ನೇಲಲ್ಲಿ ನೋಡಿರ್ತೀರ. ನಾನೊಂದು ವಾಲ್ ಕ್ಲಾಕನ್ನು ಪರ್ಚೇಸ್ ಮಾಡಿದ್ದೀನಿ. ಈ wall clock ಈ ನಮ್ಮ ಗೋಡೆ ಎಲ್ಲ ಹಾಳಾಗ್ತದೆ, ಅಂದರೆ ಮೊಳೆ ಎಲ್ಲ ಹೊಡಿಬಾರ್ದು ಅಂತ ಎಲ್ಲ ಹೇಳ್ತಾರಲ್ವ, ಅಂಥವರಿಗೆ ಈ wall clock ಯೂಸ್ ಆಗುತ್ತೆ. I mean ಅಂದರೆ ರೆಂಟೆಡ್ ಹೌಸಲ್ಲಿದ್ದರೆ ಅಥವಾ ನಿಮ್ಮ ಗೋಡೆಗಳು ಹಾಳಾಗುತ್ತೆ, ನಾನು ನೇಲ್ ಅಂದರೆ ಮೊಳೆ ಹೊಡೆಯಲ್ಲ ಅಂತ ಏನಾದರೂ ನಿಮಗೆ ಇದ್ದರೆ ಈ ವಾಲ್ ಕ್ಲಾಕನ್ನು ನೀವು ಯೂಸ್ ಮಾಡ್ಬೋದು. ನೋಡಲಿಕ್ಕೆ ಕೂಡ ತುಂಬಾ ಚೆನ್ನಾಗಿದೆ, ಹಾಗೆಯೇ ಪ್ರೈಸ್ ಕೂಡ ತುಂಬ ಕಡಿಮೆ ಬೆಲೆಯಲ್ಲಿದೆ. ನಾನು ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡೋಣ ಅಂತ ತರಿಸಿದ್ದೀನಿ. ಈ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ. ಪ್ಲಾಸ್ಟಿಕ್ ಇದು ಮೆಟೀರಿಯಲ್. ಇದರಲ್ಲಿ ಸ್ಮಾ ಸಣ್ಣ ಸಣ್ಣ ಸ್ಟಾರ್ಸ್ಗಳಲ್ಲೂ ಹಾಗೆಯೇ ಏಂಜಲ್ ರೀತಿ ಎಲ್ಲ ನೀವು ಆಲ್ರೆಡಿ ಸ್ಟಿಕ್ಕರ್ ಫೋಟೋದಲ್ಲಿ ನೋಡಿರ್ಬೋದು. ಇದಕ್ಕೆಲ್ಲ ಈ ಡಬಲ್ ಸೈಡ್ ಗಮ್ ಟೇಪ್ ಬರ್ತದಲ್ಲ, ಅದನ್ನು ಆಲ್ರೆಡಿ ಅವರೇ ಅಟ್ಯಾಚ್ ಮಾಡಿ ಕಳಿಸಿರ್ತಾರೆ. ಅದನ್ನು ಜಸ್ಟ್ ನೀವು ತೆಗೆದು ಸ್ಟಿಕ್ ಮಾಡಿದರೆ ಆಯಿತು. ಆದರೆ ವಾಲ್ ಕ್ಲಾಕ್ಗೆ ಇದೆಯಲ್ಲ, ಕ್ಲಾಕ್ಗೆ ಬ್ಯಾಟ್ರಿ ಹಾಗೆಯೇ ನಿಮಗೆ ಸ್ಟಿಕ್ ಮಾಡಲಿಕ್ಕೆ ಯಾವುದೇ ರೀತಿಯ ಗಮ್ ಟೇಪ್ ಆಗಲಿ ಏನೇ ಅಂಟಿಸಿರಲಿಲ್ಲ. ಅದಕ್ಕೋಸ್ಕರ ನಾನು ಇದೇ ಈ ನಾನಾಗಲೇ ಹೇಳಿದಾಗೆ ನೀವು ಗೋಡೆಗೆ ಮೊಳೆ ಹೊಡಿಬಾರ್ದು ಅಂತ ಏನಾದರೂ ಇದ್ದರೆ ಈ ರೀತಿಯಾದಂತಹ ಒಂದು ವಾಲ್ ಹುಕ್ ಸಿಗುತ್ತೆ, ಅದನ್ನು ನೀವು ಯೂಸ್ ಮಾಡಿದರೆ ಆಯಿತು. ಹಾಗೆಯೇ ಒಂದು ಬ್ಯಾಟ್ರಿ ಕೂಡ ನಾನು ಇದಕ್ಕೆ ನಾನೇ ಎಕ್ಸ್ಟ್ರಾ ಪರ್ಚೇಸ್ ಮಾಡಿದ್ದೀನಿ. ನಿಮಗೆ ಈ ಕ್ಲಾಕ್ ಒಟ್ಟಿಗೆ ನಿಮಗೆ ಬ್ಯಾಟ್ರಿ ಸಿಗೋದಿಲ್ಲ, ನೀವೇ ಅದಕ್ಕೆ ಬ್ಯಾಟ್ರಿ ಪರ್ಚೇಸ್ ಮಾಡಬೇಕಾಗುತ್ತೆ. ಹಾಗೆಯೇ ನೀವು ಮೊಳೆ ಹೊಡೆಯುವುದಾದರೆ ಇದನ್ನು ಡೈರೆಕ್ಟಾಗಿ ಹಾಕ್ಬೋದು, ಇಲ್ಲಾಂದರೆ ನಾನಾಗಲೇ ತೋರಿಸಿದಂತಹ ಆ ವಾಲ್ ಹುಕ್ ಅಂತ ಒಂದು ಸಿಗುತ್ತೆ ನಿಮಗೆ ಹುಕ್ಸ್, ಅದನ್ನು ನೀವು ಅಂಟಿಸಿದರೆ ಆಯಿತು. ನೋಡಿ, ನಾನೀಗ ಫಾಸ್ಟ್ ಫಾರ್ವರ್ಡ್ ಇಟ್ಟು ನಾನು ಹೇಗೆ ಅಂಟಿಸ್ತಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಜಸ್ಟ್ ಒಂದು ವಾಲ್ ಹುಕ್ಸನ್ನು ನಾನು ಅದನ್ನು ಗೋಡೆಗೆ ಸ್ಟಿಕ್ ಮಾಡಿ ಆನಂತರ ಕ್ಲಾಕನ್ನು ಇಟ್ಟೆ. ಆನಂತರ ಜಸ್ಟ್ ಆ ಡಬಲ್ ಸ್ಟ್ಯಾಪ್ ಗಮ್ ಟೇಪ್ ಇದೆಯಲ್ಲ, ಅದನ್ನು ತೆಗಿತಾ ಹೋಗಿ ಅಟ್ಯಾಚ್ ಮಾಡ್ತಾ ಅಂದರೆ ಸ್ಟಿಕ್ ಮಾಡ್ತಾ ಹೋದರೆ ಆಯಿತು. ಎಲ್ಲ ಫೈನಲ್ ಆಗಿ ಸ್ಟಿಕ್ ಮಾಡಿದ ನಂತರ ಈ ರೀತಿಯಾಗಿ ಕಾಣಿಸ್ತಾ ಇದೆ, ನೀವು ನೋಡ್ಬೋದು. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಿಮಗೆ ಈ ಪ್ರಾಡಕ್ಟ್ ಇಷ್ಟ ಆಯ್ತಾ ಇಲ್ವಾ ಅಂತ ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಓಕೆ, ಹಾಗೆಯೇ ಈ ಪ್ರಾಡಕ್ಟ್ ನಿಮಗೆ ಪರ್ಚೇಸ್ ಮಾಡಲಿಕ್ಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಕೂಡ ಆ ಲಿಂಕ್ ಯೂಸ್ ಮಾಡಿಕೊಂಡು ಪರ್ಚೇಸ್ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.